ತಮ್ಮ, ನಾನ್ ಹಿಂಗ್ ಬರಬೇಕಾರ್ ಕ್ರೀಮ್ ಬಂದ್ ತರ್ತೀನಿ.
ಹಾ, ಹೇಳ.
ಲಕ್ಷ್ಮಿ, ಇಷ್ಟು ದಿನ ಆತ್ ನೀನ್ ನಿನ್ನಿಂದ ಅಡ್ಡಾಡಕತ್, ಒಂದ್ ದಿನ ಆದ್ರೂ ತಿರುಗಿ ನೋಡ್ ನನಗೆ.
ಯಾರ್ ತೊಂಬ ಯಾರ್?
ಏ ಹೋಗ್ಲೇ ಶೇಕ್ಯ, ನೀ ಏನ್ ದೊಡ್ಡ ತ್ರಿಪುರ ಸುಂದರನ?
ನೀ ಯಾರೇನು ಬೇಪರ್ಸಿ
ನಡಿಲೆ ಬಾಲೇನಿ.
ಬಾಯಕ್ಕನಿ.
ಲಕ್ಷ್ಮಿ,
ಯಾಕ ಬರತ್ತಾನ ನಡಿ, ನಡಿ, ನಡಿ.
ಏ ಹೋಗೋ, ನಿಂದೇನ ಚಿರಾಡಿ.
ಲಕ್ಷ್ಮಿ,
ಏ ಯಾಕ ಬರತ್ತಾನ ಬ್ಯಾನ್ ಐತೆ. ಏ ಬಾಡ್ಯಾ ಸೋಳೆಗಣ್ಣ ನಡಿ.
ಲಕ್ಷ್ಮಿ, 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 ಲಕ್ಷ್ಮಿ,
ಬಾ ಬಾ ಜಲ್ದಿ ಬಾ.
ಯಾರೇನಿ?
ಪ್ಲೀಸ್, ನಿನ್ನ ಕೈ ಮುಗಿತೇನೆ, ನನಗೆ ಇಷ್ಟಪಡ ಲಕ್ಷ್ಮಿ. ಒಂದು ತಿಂಗಳ ನಿನ್ನ ಪ್ರಿಯತಮ.
ಏ ಯಾವನೋ ನೀ? ಆ
ಆ ಪ್ರಿಯತಮ ಪಾರತಮ್ಮನ ಮಕ್ಕಳ ಕೊಟ್ಟ ತೆಗೆದ ಕಾಸ.
ಏ ನೀ ಗಿಡ್ಡ ಬಾಳ್ ಮಾತಾಡತ್ಯಾ, ಸುಮ್ಮನೆ ನಿಂದ್ರಲೇ ಇಲ್ಲಿ.
ಏ ನಮ್ ತಮ್ಮ ಮುಟ್ಬೇಡ್ಲೇ ನೀ.
ನೀನೇನಲ್ಲೇನೆ?
ನನಗ್ ಲೇಗಿ ಹೆಚ್ಚಕ್ ಹೋಗ್ಬೇಡ ಲಕ್ಷ್ಮಿ, ನೀ ನನಗೆ ಇಷ್ಟ ಪಡ್ತೀಯ ನಿಲ್ಲು?
ಕೊಡಂಗಿಲ್ಲ ನೋಡ್ಲೆ ಮಂಗ್ಯಾನ ಮುಸುಡೆ ಅವನ, ಕೊಡಂಗಿಲ್ಲ.
ಹೌದೇ?
ಹ್ಮ್.
ಹೌದಾ? ನಾ ಏನ್ ಮಾಡ್ಕೋಬೇಕಲ್ಲ ಮಾಡ್ಕೋತೇನೆ.
ಏ ಹೋಗೋ ಸಗಣಿ ಮಕ್ಕಳವನ ಮಾಡ್ಕೋ.
ನೋಡಿ ಅಂತ ಬೇಕಾರೆ ನೀನು.
ನೋಡ್ಕೋ.
ಹಾ, ನಿಂದೇನ್ಲೆ
ಏ ಏ ಬಾರ್ಲೇ ಇಲ್ಲ. ನೋಡ್ಕೋತಿ ನೋಡ್ಕೋತಿ ಏನ್ ನೋಡ್ಕೋತಿ ನೀನು?
ಲೇ ಗಿಡ್ಡ, ತಳಗದಿ ತಳಗ ಇರ, ಜಾಸ್ತಿ ಮ್ಯಾಗ ಬರಕ್ ಹೋಗ್ಬೇಡ.
ನಾನು ನೋಡ್ಬೇಕಂದ್ರ ಸರಿ ತಗ್ಗಿಸ್ ನೋಡ್ಬೇಕ್ ಮಗನ ಅಂತಾದ್ರ ನನಗ ಹೇಳ್ತಿ ನೋಡ್ಕೊ ನೋಡ್ಕೊ ಹೋಗಲೇ ಹೋಗ.
ಯಾವಾಗ್ಲೇ?
ಬಾಲೆ ತಮ್ಮ ಬಾಲೆ.
ಅಣ್ಣ ಏನಿದ್ರೆ ಹಾಕ್ರಣ ಅಣ್ಣ ಅಣ್ಣ ಏನಿದ್ರೆ ಹಾಕಣ 1 ರೂಪಾಯಿ 2 ರೂಪಾಯಿ ಹಾಕ್ರಣ ಹೊಟ್ಟೆ ಕೂಳಿರಣ್ಣ.
ಏನು ಏನ ಚಿಲ್ಲರೆ ಇಲ್ಲ ಅಣ್ಣ.
ಅಣ್ಣ ದೊಡ್ಡ ಫೋನ್ ಐತೆ, ಸ್ಕ್ಯಾನರ್ ಹಾಕಣ 100 ರೂಪಾಯಿ.
ಸ್ಕ್ಯಾನರ್
ಅಣ್ಣ ಅಣ್ಣ ಇದಕ್ಕೆ ಹಾಕಣ.
ನಿನ್ ಕಡೆ ಸ್ಕ್ಯಾನರ್?
ಹ್ಞೂ ಅಣ್ಣ ಹಾಕಣ, ಹೊಟ್ಟೆ ಕೂಳಿ ಅಣ್ಣ ಹಾಕಣ.
ಹಾ ಅಣ್ಣ ಅಣ್ಣ ಚಿಲ್ಲರೆ ಇಲ್ಲ, ಚಿಲ್ಲರೆ ಇಲ್ಲ, ಚಿಲ್ಲರೆ ಇಲ್ಲ. ಇಲ್ಲ ಅಣ್ಣ, ಚಿಲ್ಲರೆ ಇಲ್ಲ.
ಅಣ್ಣ ಹಾಕ 1 ರೂಪಾಯಿ 2 100 ರೂಪಾಯಿ ಹಾಕಣ, ಫೋನ್ ಪೇ ಮಾಡಣ.
ಇಲ್ಲ ಇಲ್ಲ ಇಲ್ಲ. ಆ ಚಿಲ್ರನ ಇಲ್ಲ ಅಂತ ಹೇಳ್ತಾರೆ, 100 ರೂಪಾಯಿಲಿಂದ ಕೊಡ್ಲಿ ನಿನಗ.
ಹೊಟ್ಟೆ ಕೂಳಿಲ್ಲ ಅಣ್ಣ,
ಹಾ ಹಿಂಗ ಮಾಡಿ ಮನಿ ಮ್ಯಾಗ ಮನಿ ಮಾಡ್ರಿ, ನಡ್ರಿ ನಡ್ರಿ.
ಮಾಡಿಲ್ತು ಅಣ್ಣ ನಿನ್ನೇನ. ಅಣ್ಣ ಅಣ್ಣ ಯಪ್ಪ ಪರಮಾತ್ಮ ಬಾರೋ. ಈ ಮುಂಜಾನೆ ಇದಾಗೋಲು, ಒಂದು ಬೋಣಿನೂ ಆಗೋಲು. ಯಾವ
ಅಣ್ಣ ಭಿಕ್ಷೆ ಬಿಡವಣ ನಾನು.
ಯಾರೋನೇ ಅಣ್ಣ ನನಗ ಆಗೋಲು. ಓ
ಇಲ್ಲ ತಗೋ ಅಣ್ಣ, ಇಲ್ಲ ಕುಂದಿರ್ತೀನಿ.
ಮುಂಜಾನೆ ನನಗ ಆಗೋಲು.
ಹೌದೇನ?
ಹ್ಞೂ ಯಪ್ಪ, ಮುಂಜಾನೆ ಒಂದ್ ಮುಂಜಾನೆ ಬಂದ್ ಕುಂತ ಹೆಂಡ್ರ ಮಕ್ಳು ಉಪವಾಸ ಅದಾರ ಯಪ್ಪ.
ನಾನು ಹೆಂಡ್ರ ಮಕ್ಳು ಆಗಾವ್ರ ಅದಾರಣ್ಣ.
ಆಗಾರ ಅದಾರ, ನಾನು ಆಗ್ಯಾವ.
ಹಾ ಹೌದೇನ? ಇರ್ಲಿ ಬಿಡಣ್ಣ. ಯವ್ವಾ ತಾಯಿ,
ಅಣ್ಣ ಯಾಕ
ನಾ ಒದರ್ತೇನೆ ಬಿಡ್ರಿ, ನೀವ್ ಯಾಕೆ ದನಿ ಕೆಡ್ಸ್ಕೊತೀರಿ? ಯವ್ವಾ
ಅಣ್ಣ
ನೀವ ಓದಿರಿ.
ಅಣ್ಣ 1 ರೂಪಾಯಿ 2 ರೂಪಾಯಿ ಹಾಕ್ರಣ.
ಅಮ್ಮ ಅಣ್ಣ, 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 ಭಿಕ್ಷೆ ಅಣ್ಣ, ಅಣ್ಣ ಭಿಕ್ಷೆ ಅಣ್ಣ, ಅಣ್ಣ ಹಾಕಣ್ಣ, ಏ ಹಾಕಣ್ಣ ಚಿಲ್ಲರೆ.
ಅಣ್ಣ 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 2 ರೂಪಾಯಿ ಹಾಕಣ. ಅಣ್ಣ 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 ಹಾಕಣ ಹಾಕಣ. ಅಣ್ಣ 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 2 ರೂಪಾಯಿ ಹಾಕೋಕಣ.
ಅಣ್ಣ ಇದೇನು ಒಂದ ಚಪ್ಪಲ್ ಐತ್ರಿ ಅಲ್ಲಿ?
ಇಲ್ಲಿ ಒಂದ್ ಬಿಟ್ಟನ್ಲೇ ಇಲ್ಲಿ.
ಇಲ್ಲ ಐತಿ ಇಲ್ಲ ಐತಿ ಮತ್ತೆ ಎಷ್ಟು ಮಾಡ್ತೀನಿ ಹಾ ಅಣ್ಣ
ಹೌದು, ನಿಂಗೊಂದ್ ನಂಗೊಂದ್ ಅಣ್ಣ ಭಿಕ್ಷೆ ಹಾಕ್ರಿ ಅಣ್ಣ.
ಚಿಲ್ಲರ್ ಇಲ್ಲೋ ಮಾರಾಯ.
ಅಣ್ಣ ಚಿಲ್ಲರ್ ಬ್ಯಾಡ್ರಿ, ನಮ್ ಕಡೆ ಇವ್ ಮಾಡ್ಸ್ಕೊತನ್ರಿ.
ಏನು?
ಅಣ್ಣ ಇದಕ್ಕೊಂದ್ 100 ರೂಪಾಯಿ ಫೋನ್ ಪೇ ಮಾಡೋಣ.
ಹಾ ಇದ್ರಿ
ಐತಿ ನೋಡಿ ಅಣ್ಣ, ಫೋನ್ ಪೇ ಮಾಡೋಣ.
ಅಣ್ಣ.
ಹ್ಞೂ ಅಣ್ಣ,
ಹಾ ಅದೇ ಫೋನ್ ಪೇ, ಫೋನ್ ಪೇ.
ಇಂತ ತಗೊಂಡ್ ಕೂತ್ರಿ ನೀವು?
ಫೋನ್ ಪೇ. ಹ್ಞೂ ಅಣ್ಣ.
ಹಾ ಅಣ್ಣ ಭಿಕ್ಷೆ ಹಾಕ್ರಿ ಅಣ್ಣ.
ಅಣ್ಣ ಹಾಕಣ.
ಕಾಲದವ ನಿಮ್ಮ
ಏ ಅದಾವ್ರಿ ಅದು
ಅದಣ್ಣ ಅದಾವಲ್ಲಣ್ಣ,
ಕೈ.
ಕೈ ಅದಾವ.
ಅದಾವಣ್ಣ.
ಬಿಡ ಮುಂಜಾನೆ ಹೆಂಡ್ರ ಮಕ್ಳು ಉಪವಾಸ ಅದ್ರ ಅಣ್ಣ.
ಹಾಕಣ್ಣ.
ಅಲ್ರು ಕೈಯ ಕಾಲ ಗಟ್ಟದ ದಾಡಿನ ಮಕ್ಕಳ ಹೋಗಿ ದುಡೋಗ್ರೆ ಎಲ್ಲಾರ ಹೆಂಡ್ರ ಮಕ್ಕಳ ಅದಾರ ಅಂತ ಹೇಳ್ತೀರಿ, ನಾಚ್ ಬರ ನಿಮ್ ಜನ್ಮಕ್ಕ.
ಏ ನಿಂಗ್ ಯಾಕ್ ಬೇಕು?
ನಿಂಗೆ ಯಾಕ್ ಬೇಕಾ?
ಏ ಮತ್ ನನ್ ಯಾಕೆ ಕೇಳ್ತಿರೋ ನೀವು?
ಏ ಭಿಕ್ಷೆ ಬಿಡುದ್ ನಮ್ ಪದ್ಧತಿ ಇರ್ತೈತದ.
ಪದ್ಧತಿ ಐತದ.
ಏನು ಎಂತ ಪದ್ಧತಿ ನಿಮ್ಮದ? ಸುದ್ದಿ ಕಿಶನ್ ಭಿಕ್ಷೆ ಬಿಡ್ತಿರ್ಲೆ.
ಏ ನಿಂದ್ ಎಷ್ಟೈತು?
ನಡೀನಿ.
ನಂದ ಅದ್ಯಾಕ್ ಬೇಕು ನಿನಗ?
ಹಾ ಆಸ್ತಿ. ಏ ಹೋಗ ಹೋಗ.
ಆ ಹೋಗ ನಡೆ.
ಧಾರವಾಡದಾಗ 7 ಅಂತಸ್ತಿನ ಮನೆ ಕಟ್ತೇನೆ ನಾನು.
ಏ ನಡೆ.
ಏಳು ಅಂತ.
ಹಾ ಅದು ಧಾರವಾಡದಾಗ.
ಬುಡಕಂದೆ ಮ್ಯಾಗಿ ಮಾಡಿ ಅಂತ ಸರ್ ನಮ್ಮ ನಡೆ.
ಅಡೇ ಅಮ್ಮ
ಸರ್ ಬರ್ತಾರ ಅಣ್ಣ.
ಅವ್ವ.
ಅಕ್ಕ ಬಿಡ. ಮುಂಜಾನೆ 30,000 ಹೆಂಡ್ರ ಮಕ್ಕಳು. 2 ರೂಪಾಯಿ ಹಾಕ್ರಣ. ಏನಾತ್ಲೆ ಏನಾತ್ಲೆ?
ಏ ಸುಮ್ನಿರ್ಲೆ.
ಬಾ ತಮ್ಮ ಜಲ್ದಿ.
ಅಕ್ಕ
ಅಕ್ಕ ಅಣ್ಣ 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 ಅಕ್ಕ 2 ರೂಪಾಯಿ ಹಾಕಣ. ಅವ ಹಂಗ ತಗೋ, ಹಂಗ ಮಾಡ್ತಾನ ಅವ, ಹಂಗೇನ ಆಗೈತೆ.
ಏನಾಗಿತ್ರಿ ಇವ್ರಿಗೆ?
ತೀರ್ಸ್ ಬಾ ತೀರ್ಸ್.
ರೊಕ್ಕನತ್ರ ಎಕ್ಕನತ್ರ.
ರೊಕ್ಕ ಅಣ್ಣ ಅಂತಾನ, ರೊಕ್ಕ ರೊಕ್ಕ 2 ರೂಪಾಯಿ ಹಾಕ ಹಾಕ ಅಕ್ಕ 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 ಅಕ್ಕ
ಅಯ್ಯೋ ಏನ್ ಹಾಕುದ್ ಬಿಡ್ರಿ. ಬಾರು.
ಯಾಕ ನಿಂದ್ರ ಸಂಶಯ ಬರತೈತೆ.
ಅಕ್ಕ
ಏನೋ ತಮ್ಮ ಅದ?
ಅಕ್ಕ 2 ರೂಪಾಯಿ ಹಾಕು ಅಕ್ಕ.
ಆಗಲೇ ಕಾಲೇಜಿಂದ ಬರತ್ತಿದ್ದವ್ರು ಇಬ್ರು ಕೂಡ. ಅವ ನಿನ್ ಬೆನ್ನ ಹತ್ತಿದ ಇವ ನೋಡ.
ಆಗ ಅವನ್ಕಿಂತ ಚಂದದ ನೀವ.
ಚಂದದಾನ ಮದಿ ಮಾಡ್ಕೊಂತಾರ.
ಏ ಮದ್ವಿ ಮಾಡ್ಕೊಂತಿಲ್ಲ ನಿನ್ನ ಗಿಡ್ಡೆ ಕೊಡಿಲ್ಲ ಇನ್ನೊಂದೆರಡು ರೊಕ್ಕ ಹಾಕು.
ಇಲ್ಲ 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 ಹಾಕು, ಇಲ್ಲ ಹಾಕು.
ಏ ಹೋಗೋ, ನಿನ್ಗ್ಯಾರ ಹಾಕ್ತಾರ ಹಳೆ ಪುಟ್ಟಿ.
ಹೋಲ್ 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 ಹೋಲ್.
ದೋಸ್ತ ನನ್ ಸ್ವಲ್ಪ ಕೆಲಸ ಐತ್, ನಾ ಮುಗಿಸ್ಕೊಂಡ್ ಬರ್ತೇನೆ ದೋಸ್ತ.
ಹಾ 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 ಹೋಗ್ ಹೋಗ್.
ತಗೋ ನೀನ ಎಲ್ಲ ತಗೋ.
ಭಿಕ್ಷುಕ್ರ ಕಾಟ ದೊಡ್ಡದೈತ್ ಬಿಡಿ ಅಕ್ಕ. ಬಡ
ತಮ್ಮ, ಏ ತಮ್ಮ, ಇವತ್ತ ದೇವ್ರ ದರ್ಶನ ಮಾಡ್ಕೊಂಡ್ ಜಲ್ದಿ ಮನೆಗ್ ಹೋಗೋಣ.
ಓಯಕ್ಕ. ಆಯಕ್ಕ.
ಕೈ ಮುಗಿ ಜಲ್ದಿ.
ಯಕ್ಕ ಹೋಗುನು.
ಹಾ ತಮ್ಮ. ನಡಿ.
ನಿನ್ನ
ಏ ಏನಾತು ಹಿಂಗ್ಯಾಕ ಬಾಯಿ ಮೇಲೆ ಕೈ ಇಟ್ಕೊಂಡಿಲ್ಲ?
ಕೊಳ್ಳ ತಾಳಿ ಅಕ್ಕ ಎಲ್ಲಿದ್ದ?
ತಾಳಿ ಎಲ್ಲೈತು ತಮ್ಮ?
ಕೊಳ್ಳ
ಇವ್ ತಾಳಿ ಎಲ್ಲೋ ಯಾರ್ ಕಟ್ಟಿದ್ರ? ಹಾ
ಈಗ ರೈತರ ನಾ ಇಬ್ರ ಬಂದವೆ.
ಅಲ್ಲಿ ಹೋಗು ನಡಿ, ನೋಡು ನಲ್ಲಿ ಯಾರು ಅದಾರ. ಏ ತಮ್ಮ, ಯಾರ್ ಕಟ್ಟಿದ್ರು ಇದು?
ಏನಾಯ್ತು ಯಾರಿಗ್ ಗೊತ್ತಕ್ಕ? ಅಪ್ಪ ಬೈತಾನ, ನಮ್ಮ ಚರ್ಮನ ಸುಲಿತಾನ.
ಹೆದರಿಕೆ ಆಗತ್ತಿತ್ತು ಮನಿಗ್ ಹೋಗಾಕ, ಏನ್ ಮಾಡುದ?
ಅದಕ್ಕ ನಿನ್ಗೆ ಯಾರ ಮೇಲೆ ಮಾತಾಡ್ಬೇಡ ಅನ್ನೋದ. ಬಾಯಿಗ ಯಾಕೆ ಅಕ್ಕ?
ತಮ್ಮ, ನನಗ್ ಯಾಕೋ ಇವನ್ ಮೇಲೆ ಡೌಟ್ ಬರತೈತಮ್ಮ. ಇವನೇ ಅಂದ್ರ ಕಟ್ಗಿಟ್ಟೇನ ಮತ್ತ?
ಲಕ್ವಾಡ ನಂಗೇನ ಐತೆ ಏನು ಇವೇನ ಕರ್ತಾನ ತಾಯಿ.
ಅದು ಕರೆನ ನಡಿ, ಏನೋ ಡೌಟ್ ಇವನ್ ಮೇಲೆ ಬರತೈತಪ್ಪ ನಂಗ.
ಈಗ ಅಪ್ಪ ಏನಾರ ಅಂದಾನಂತ ಹೆದರಿಕೆ ಐತೈತ್ ನನಗ.
ಯಾಕ
ಏನ್ ಯಾಕೆ ಮಾಡತೈತಿ ವಾಯ್ದ?
ಅಪ್ಪ ದೋಸ್ತ, ನಾ ತಾಳಿ ಕಟ್ಟಿದ್ ಯಾರಿಗೂ ಹೇಳ್ಬೇಡ್ಲಿ.
ಲೇಪ.
ನಾ ಬರ್ತೇನೆ ದೋಸ್ತ, thanks ಲಿಪ್ಪ.
ಬರ್ರಿ ದೋಸ್ತ.
ಯಾಕ ನಾ ಅಪ್ಪನ ಮುಂದೆ ಹೇಳ್ತಾನೆ.
ಏನು? ಹೇಳ್ಬೇಡ ತಮ್ಮ, ಹೊಡಿತಾನ ಕೈ ಕಾಲ್ ಕಟ್ಟಿ.
ಕೈ ಕಾಲ್ ಕಟ್ಟಿ ಹೊಡಿತಾನಂದ್ರ ನಿನ್ನ ತಾಳಿ ಮಾಲಕ್ ಯಾರಂತ ಗೊತ್ತಾಗ್ಬೇಕ ಬೇಡ.
ಯಾವನಲ್ಲ ನನ್ನ ಪುಗ್ಸಟ್ಟಿ.
ಅಪ್ಪನ ಮುಂದೆ ಹೇಳಿದ್ರೆ ಎಲ್ಲ ಬರೋಬರ್ ಮಾಡ್ತಾನೆ.
ಅಪ್ಪ ಅಪ್ಪ.
ಯಪ್ಪ.
ಯಾಕ ಯಾಕ ಯಾಕದಕ್ಕ ಎದಕ್ ಕುಂತ್ರಿ?
ನಾನು ಅಕ್ಕ ಗುಡಿಗೆ ಹೋಗಿದ್ದು, ಗುಡಿಗೆ ಹೋದಾಕಿ ಗೊತ್ತಿಲ್ಲಂಗ ಯಾವ ತಾಳಿ ಕಟ್ಟಿಬಿಟ್ಟಾನ.
ಹಾ, ಹೋ, ಎಲ್ಲ ಇದನ್ ಮಾಡ್ಬಿಟ್ರಲ್ಲ, ಆರ ಕಳ್ದ್ ಬಿಟ್ರಲ್ಲ ಅಂದೆಲ್ಲ.
ಏನಪ್ಪ?
ಆ ಮಾನ ಮರ್ಯಾದಿ.
ನಾ ಗೊತ್ತಿಲ್ಲಂಗ ಆಗೈತ್.
ಅಪ್ಪ, ಈಗ ಬಾ ಹೋಗ್ಬರೋಣ.
ನಡ್ರಿ, ಹೋಗೋಣ ನಡ್ರಿ.
ಬಾರಿ ಅಕ್ಕ, ಬಡ ಬಡ.
ಏನಾರ ದೇವ್ರಿಗೆ ಹೋಗಿರ್ರಿ, ಹೆಂಗ ತಾಳಿ ಕಟ್ಟಿದ್ರಿ, ಯಾರ್ ತಾಳಿ ಕಟ್ಟಿದ್ರು ಅಟ್ಟು ಗೊತ್ತಾಗಲ್ಲ. ಅಲ್ಲಿ ನೀ ಏನ್ ಮಾಡ್ದೆ? ದೇವ್ರಿಗೆ ಹೋಗಿದ್ದಿಲ್ಲ ನಿಮ್ಮ ಮಕ್ಕನ ಜೋಡಿ ನೀನು?
ಗೊತ್ತಾಗಿಲ್ಲಪ್ಪ.
ನಾ ದೇವ್ರ ಮಗ್ನಾಗಿನ ಯಪ್ಪ, ನನ್ ಬೈಯುವ.
ಏನ್ ಬೇಡ, ಅಟ್ಟು ಗೊತ್ತಾಗಲ್ಲ, ಮತ್ತೆ ಎದಕ್ ಹೋಗಿದ್ದಿ ನೀನು?
ಇಂಥ ಅಪ್ಪ ಹಡ್ಸಿಕೊಂಡು ಕುಡಿಯಾರ ಏನ್ ಗೊತ್ತ?
ಅಲ್ರಿ, ಹಂಗ್ಯಾಕ್ ಬೇದಾಡ್ಕೊಂತ ಬರಹತ್ತೀರಿ?
ಅಲ್ರಿ, ಇಲ್ಲಿ ದೇವ್ರಿಗೆ ಇಬ್ರು ಅಕ್ಕ ತಮ್ಮನ ಹೋಗ್ಯಾರ್ರಿ.
ಹಾ,
ಅಲ್ಲಿ ತಾಳಿ ಕಟ್ರೆ ಯಾರ್ ಕಟ್ಟಾರ ಅನ್ನೋದು ಅದು ಗೊತ್ತಿಲ್ಲ ಅಂತ ಏನ್ ಮಾಡ್ಬೇಕು ನಾನು?
ತಾಳಿ ಕಟ್ಟಿದ್ದ ನಾ ನೋಡೇನಿಲ್ಲ.
ಹಾ, ನೋಡ್ರಿ,
ಯಾರು ಅಣ್ಣಾರ ಹೇಳ್ರಿ.
ಹಾ, ನೋಡಿ, ವಿಡಿಯೋನು ಮಾಡ್ಕೊಂಡ್ ಬಂದೇನ್ರಿ ನಾ.
ತೋರ್ಸ್.
ತೋರಿಸ್ರಿ ಮತ್ ತೋರಿಸ್ರಿ.
ತೋರ್ಸಣ್ಣ.
ನೋಡ್ರಿ ಸೊಗರ್.
ಅಯ್ಯೋ ಇವ ನೋಡ್ಲೆ ತಮ್ಮ, ನಾನ್ ನಿಂಗೆ ಹೇಳಿದ್ದೆ ಇಲ್ಲ ಅವನ ಅಂತ.
ಅವ ಯಾರ ಅನ್ನೋದು.
ನೋಡ್ ನೋಡ, ಕಣ್ಣಾಗ ಬಟ್ಟಿಟ್ಕೊಂಡ್ ನೋಡ.
ನನ್ನ ಬಾಯ ನಾನೇ ಹೇಳನೆ.
ಹಾ, ಏನಂತ
ಮತ್ತೆ ಅಲ್ಲ ಅಂತ ಹೇಳ್ತಿ. ಅವನ ತಿಪ್ಪೂರ್ ಸುಂದರದ ನನ್ನತಿ ತಿಪ್ಪೂರ್ ಸುಂದರ ಕಟ್ಕೋ ಬಿಕ್ಸಾ ಬೇಡ ತೆಲ್ ಕುಂತ ಗುಡಿ ಮುಂದ.
ಈಗ? ಅಲ್ಲ, ಅವ ಹೌದಾರ ಹೌದ ನಾವ ಅದನ ಕುಂತಿದ್ನ.
ಹೌದು, ಅವನ್ ಲುಚ್ಚಾರ್ ಚಿಮ್ಗ ಕುಂತಿದ್ದ ಬಿಕ್ಸಾ ಬೇಡ ಕಟ್ಟಿದ್ದ ನಮ್ಮನ್ ಸಾರ್ಯ ಹೋಗ ತುಂಬ ಕಾಡಾತಿದ್ದ ಅವ.
ಯಪ್ಪ, ಇದೊಂದು ನೀನು ಅದೊಂದು ಇಡೀ ಮಾಡ್ಕೊಂಡ್ ಚಲೋ ಮಾಡಿದ್ದೆ, ಅದೊಂದು ಗುರ್ತಾ ಇಟ್ಟಿದ್ದಿ.
ಇಲ್ರಿ, ನಾ ಬರಾತಿದ್ದೆ, ಅವ್ ಹಿಂದ್ ಮಾರ್ಲಿ ಹಗರ್ಕ ಅತ್ತ ಇತ್ತ ನೋಡ್ಕೊಂಡ್ ಬಂದ್ ಇದು ಮಾಡಿ ನಾ ಏನ್ ಮಾಡಾತಾನ ಅಂತ ನೋಡಿದೆ, ನೋಡ್ಕ ಸಿಡಿಯೋ ಮಾಡ್ಕೊಂಡೇನ್ರಿ.
ಹಾ ಹಾ, ಏ ಬಾಳ್ ಚಲೋ ಕೆಲಸ ಮಾಡಿದಿ.
ಬಾ ಬಂಗಾರ ಮಾಡಿದ ನಮ್ಮ ತಂಗಿ ಬಾಳ ಉಳಿಸಿದ್ನಿ.
ಎಂತವ್ರ ಯಾಕೋರ್ಲಕ್ಕ ನನಗ ಹಳೆಯಾರ ಸಿಕ್ನಲ್ಲ, ಅದೊಂದ ಚಲೋ ಆತ.
ಹಾ, ಇಲ್ಲ, ಚಲೋ ಐತ್ರಿ ಅವ್ರದ್ದು ಬಿಸ್ನೆಸ್.
ಹೆಂಗಾರ ಯಾಕ್ರೋಲ್ರಕ್ಕ ನಡಿ ಯಪ್ಪ, ನಿನಗೂ ಪುಣ್ಯ ಬರ್ಲಿ ಯಪ್ಪ ನಿನಗ.
ಹಾ.
ನಡ್ರಿ.
ಅದೇನ ಯಾಕೆ ನಿನಗೊಂದ್ ಚಾನ್ಸ ಅಮ್ಮ ತಾಯಿ ತಾಯಿ
ಏ
ಏ ನಡ್ರಿ, ಶಾನ್ಯಾರದ್ರಿ.
ಅಮ್ಮ ತಾಯಿ ಅಮ್ಮ.
ಅಂತೂ ಇಂತೂ ಮದ್ವೆ ಆದ ಆಕಿಗೆ ಬಂದ ಬಿಟ್ಲು.
ಯಾಕ್ರು?
ಅಪ್ಪ.
ತಾಯಿ ಕಟ್ಟಿದ ಅಕ್ಕಾಗ ಅವ ಅವ
ಹಾ, ಇವನ ಇವ್ ಎಷ್ಟು ಜನ ಲಕ ಹೊಡೆದಿರ್ತಾರ ಕಾಂತನಲ್ಲ ಬೇ, ಇಂತ ಕಟ್.
ಲಕ ಹೊಡೆದಕ್ಕೆ ತಾತುತ್ತ ನಾನು
ಏ ನೋಡಲ್ಲ ಆಟ ಒಂದು.
ನಕರ ಬಾಯ ಪಕ್ಕ ಚೋದು ಹೊಳೆ ಚೋದು ನಿಂದಲನೆ.
ಏ ಹಾಕಲ್ಲ ಇವನ, ಬಿಡ ಬಿಡ ಹಾಕ ಇವನ, ನಾಟಕ ಮಾಡಕ್ ಬರ್ಲಿ ಇವನ, ಹಾಕುನ ಬೇ ಬಿಡ, ಬಿಡ್ಬೇಡ ಇವನ.
ಏ ಹೊಡಿಬೇಡ, ಏ ಹೊಡಿಬೇಡ. ಎಷ್ಟಾದ್ರೂ ನನ್ ತಾಳಿ ಕಟ್ಟಿ ಗಂಡ.
ಏನ್ ತಾಯಿ ಕಟ್ಟಿದ್ವಿ ಎಷ್ಟ ಮಾಡಿದ್ರ ಕೊಡು.
ಏ ಹೊಡಿಬೇಡ ಅಪ್ಪ, ಹೊಡಿಬೇಡ ಬಿಡ್, ನನ್ ತಾಳಿ ಕಟ್ಟಿ ಗಂಡ.
ಏನ್ ಏ ಹೊಡಿಬೇಡ ಅಂತ ಹೇಳ್ತಿದ್ದಿ?
ನೀ ಏನ್ ದೊಡ್ಡ ಕಾಜಿನ ತೋರ್ಸಾತಿಲ್ಲ ನಿನ್ನಿಲ್ಲ
ಹಾ,
ಏ ಅಪ್ಪ ತಮ್ಮ, ಅಯ್ಯಯ್ಯೋ ಹೊಡಿಬೇಡ.
ನನ್ನ ಹೊಡಿತಿ.
ಹಾಕ್ಬ.
ಏ ನೀ ನನ್ನ ಹೆಂಡತಿ ಅಂತ ಒಪ್ಕೊಂಡಿ?
ಸೀದಾ ಆಗೋ ನಿನ್ನ ನಿಂಗ.
ಏ ನೆಟ್ಟಿಗೆ ನಿಂದ್ರಲ್ಲ, ಎಷ್ಟು ದೊಡ್ಡ ನಕಲ ಮಾಡ್ತೀನಿ.
ನಿನಗೆ ಯಾರು ಹೇಳಿದ್ರಿ ನಾನ ಗಂಡ ಅಂತೇಳಿ?
ಗೊತ್ತಾಯ್ತು ತಗೋ, ನೀ ಬಾಳ ನಾಟಕ ಮಾಡ್ಬೇಡ ನನ್ ಮುಂದೆ.
ಹೌದು, ಗೊತ್ತಾತೆ.
ಅಪ್ಪ ಇವನ ನೋಡ.
ಮೊದ್ಲೇ ಕರೆ ಹೇಳ್ಬೇಕಲ್ವ ನನಗ, ಎಂತ ಚಂದ ಗಂಡನ್ ಮಾಡ್ಕೊಂಡಿ ಹೋ ನೀನ.
ಏ, ಅದು ನಿಮ್ಮ ಅಪ್ಪಗೂ ಇಷ್ಟ ಅದೇ ನಾನೇ.
ಏ,
ಹಾ, ಇಷ್ಟ
ಇವ್ ದಾಡಿ ತಿಪ್ಪು ಸುಂದ್ರಿ ಇಷ್ಟ ಆಗಾಕ.
ಸಗಣಿ ಮಕ್ಕದವ ಇದ್ದಂಗ ಇದಾನ.
ಇರ್ಲಾಡ್ರಿ, ಸಣ್ಣ ಹಿಡಿದ್ರೆ ಕರ್ಕೊಂಡ್ ನಡಿ.
ಬಾಯ್, ಮನಿಗ್ ಹೋಗುನ.
ಏ ಕರ್ಕೊಂಡ್ ನಡಿ, ಇದನ್ನೇನ್ ಕರ್ಕೊಂಡ್ ನಡಿ ಒಕ್ಕೋಡ.
ಇರೋದಕ್ಕೆ ಹೋಗ ನಡಿ, ಮತ್ತೇನ್ ಬಿಡಾಕತ್ತನ?
ನಾ ಯಾರ ಅನ್ನೋದು ಗೊತ್ತಾತೆ?
ಕರ್ಕೊಂಡ್ ನಡಿ.
ಗೊತ್ತಾಗೈತ್ ಬಾರ.
ಯಾರ
ಬಾಯಪ್ಪ.
ನಡ್ರಿ.
ಯಾರ ಅನ್ನೋದು ಗೊತ್ತಾತೆ?
ಯಾ ಗೊತ್ತಾಗೈತ್ ಬಾರೋ, ನೀನ್ ಎರಡ್ ಸಲ ಹೇಳ್ಬೇಕ ನೀನ್ ಇರ್ದವನ.
ನೋಡ್, ನೆಟ್ಟಗ್ ನಡ್ಯಾಕ್ ಬರೋಲ್ತ.
ಹಾ, ಸಾಕ್ ಬಿಡ್ರಿ ಈಗ. ಫ್ರೆಂಡ್ಸ್, ಇದು ವಿಡಿಯೋ ನಿಮ್ಗೆ ಯಾವ ತರ ಅನ್ಸೈತಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ Dharwad Shekya ಸಬ್ಸ್ಕ್ರೈಬ್ ಆಗಿ. ಇದು ಯಾವ ತರ ಅನ್ಸೈತಪ್ಪ ನಿಮ್ಗೆ ಭಿಕ್ಷುಕ ಪಾತ್ರ? ಅದ್ರೊಳಗ ನಾ ಹೋಗಿ ಈಕಿಗೆ ರೀಲ್ ತರ ತಾಳಿ ಕಟ್ಟೇನಿ, ಅದ್ ರಿಯಲ್ ಅಲ್ಲ. ಹಾಗೂ ನಮಗ್ ಸಪೋರ್ಟ್ ಮಾಡ್ರಿ. ಇನ್ನೊಂದ್ ವಾರದ ಇನ್ನೊಂದ್ ಚಾನಲ್ ಬರತೈತಿ, ಅದಕ್ಕೂ ಸಪೋರ್ಟ್ ಮಾಡಿರಂತೆ ಹೇಳ್ರಿ.
ಇವ್ರ ನೋಡ್ರಿ ಇಬ್ರು ಭಿಕ್ಷಿಕ್ರ. ಇವ ಏನ್ ಐತ್ಲ ಬಂದ್ ಕಟ್ಟಿದವ, ಈಗ ಕಟ್ಟಿಸ್ಕೊಂಡೈಕಿ. ಇವ್ರ ತಮ್ ನೋಡ್ರಿ ಕೋಣಿ ಆಡ. ದಯವಿಟ್ಟು ವಿಡಿಯೋ ತಪ್ಪಲಾರ್ದ ನೋಡ್ರಿ, ನೋಡಿ ಕಿಸಿಂದ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ನಿಮ್ಮ ಅನಿಸಿಕೆ ಕಮೆಂಟ್ ಒಳಗ್ ತಿಳಿಸ್ರಿ. Thank you.
ಪ್ರತಿಯೊಬ್ಬರು.